ಬೆಳಿಗ್ಗೆ ಬಂದರು ನಮ್ಮ ಆಕೆನ ಹೋಗಿ ಕರ್ಕೊಂಬರೋಷ್ಟೊತ್ತಿ ಒಣ್ಸಿದ್ರು ಕೂಡ ಎರಡೆರಡು ಮುಂಬು ತೆಗೆದಿರಿ. ಈಗ 2-3 ಗಂಟೆ ಆದೇಟ್ಗೆ 300-400 ಎಲ್ಲಿ ಕೊಡೋಕ್ಕಾಗುತ್ತೆ? ನೀವು ಟೈಮ್ ಆದೇಟ್ಗೆ ಬಿಟ್ಟೆ ಹೋಗ್ಬಿಡ್ತೀರಲ್ಲ, ಎಂತರಮ್ಮ ನೀವು? ನೀವು ಮನೆ ಮಠ ಎಲ್ಲ ಕಟ್ಕೊಂಡಿದ್ದೀರಿ, ನಿಮಗೂ ಗೊತ್ತಾಗಲ್ಲೇನು? ಆಕೆ ಬರೋದು ತೆಗೆದಾಕ್ತಾಳ ಅಂತ ನೋಡ್ಕೊಂಬಿಟ್ಟಿದ್ರೆ ನೀವು ಈ ಥರ ನೋಡಿ. ಇನ್ನ ತೆಗಿರಿ ತೆಗಿರಿ ಜೋರಾಗೆ. ಅಯ್ಯೋ ಟೈಮ್ ಆತು, ಮಳೆ ಬರೋ ಹೊತ್ತಾಗೈತೆ. ನಾ ಇವತ್ತಾಗುತ್ತಂತ ನೋಡಿದ್ರೆ ಇನ್ನ ಇಬ್ಬರನ್ನ ಎಕ್ಸ್ಟ್ರಾನು ಕರ್ಕೊಂಬಂದಿದ್ದೀರಾ. ಇನ್ನು ಎರಡೆರಡು ಮುಂಬು ತೆಗದ್ದೀರಾ, ಅಲ್ಲೇ ಊಟ ಮಾಡಕ್ ಹೋಗ್ತೀಯ ಅಂತ ಕೂತ್ಕೊಂಡ್ಬಿಟ್ಟಿರಾ ಬಂದು. ಹೆಂಗ್ ಮಾಡೋಣ ಹೇಳ ಮತ್ತೆ? ಆ
ಅಲ್ಲ, ನಾವೇನ್ ಬೆಳಗ್ಗಿನಿಂದ ಕುಂತಿದೀವ? ಕುಂತಂಗೆ ಕುಂತದಂಗೆ ಮಾಡ್ದಂಗೆ ಮಾಡ್ದಿ, ಕುಂತು ನಿಂತು ಮಾಡಿಲ್ಲ. ಈಗೇನು ಹೊಟ್ಟೆ ಹಸ್ದೈತಂತ ಹೋಗ್ತಾ ಇದ್ರೆ ನಾವು ಏನ್ ಬಾಯಿ ಬಂದಂಗ ಅಂತೀಯ? ಆ ಹಾ ಹಾ, ನೋಡಿದೆ ಬಿಡು, ಜನ ಎಲ್ಲ ಹಿಂಗ ಅಂದು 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 ಏನ್ ಗತಿ ಆಗಿದಾರ ಅಂಬುದು ನಿನಗೂ ಗೊತ್ತೈತೆ. ಹಾ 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 ಹಾ, ನಾವೇನ್ ಕುತ್ಕೊಂಡಿದೀವೇನ? ಆ ಬಿಡು ಬಿಡು, ಊಟ ಮಾಡಕನ್ನ ಬಿಡು.
ಅಲ್ಲಮ್ಮಿ, ನಾವೇನ್ ಕೂತ್ಕೊಂಡಾರ ಅಂತ ಹೇಳಿವ ನಿಮ್ಗ? ಆ ಬೆಳಿಗ್ಗೆ ಬಂದರು ಮಳೆ ಬೇರೆ ಬರುತ್ತೆ, ನಾಳೆ ಮಳೆ ಬಂದ್ರೆ ತೆಗಿಯಕ್ ಬರೋದಿಲ್ಲ ಅಂತಂದು ಮಾತಾಡಿದೆ. ಏನ್ ಮಾತಿ ಮಾತು ಮಾತಿ ಮಾತು ಮಾತಿ ಮಾತು ಹೊಂದಿಸ್ತಾ ಇದೆಯಲ್ಲ ನೀನು. ಅಯ್ಯಯ್ಯಯ್ಯ, ಎಲ್ಲಾರು ಹಿಂಗೆ ನಿನ್ನ ಕಲ್ತ್ಕೊಂಡ್ಬಿಟ್ಟಿದ್ರೆ ನಾವು ರೈತರು ಹೆಂಗ್ ಉಳಿಯೋಕ್ಕಾಗುತ್ತೇನೋ? ಆ ಅಯ್ಯಯ್ಯಯ್ಯಯ್ಯ, ನಾವು ರೈತರು ಉಳಿಯೋಕ್ಕಾಗಲ್ಲ. ಓ ಹಿಂಗ್ ಮಾಡ್ಬಿಟ್ರೆ ಮತ್ ನೀವು ಕೂಲಿ ಮಾಡಿದ್ದೆ ನೇನ್ ಅಂದ್ರ ಅಂತಾರಲ್ಲ, ಕೂಲಿ ಮಾಡಿದೆ ಕುದುರೆ ಏರ್ದ, ಹೊಲ ಮಾಡ್ದೆ ನೆಲ ಹತ್ತಿದಮ್ಮಂಗೆ ಮಾಡ್ಕೊಂಡ್ಬಿಡ್ತೀರ. ಓ ನಾವು ನೆಲ ಹತ್ತದೆ. ಹಾ ಬಿಡು ಬಿಡು.
ಅಲ್ಲ, ನಾವೇನ್ ಬೆಳಗ್ಗಿನಿಂದ ಕುತ್ಕೊಂಡಿದ್ವಾ? ಯಪ್ಪ ಹೆಂಗ್ ಮಾತಾಡಕ್ ಹಚ್ಚಿದನ್ ನೋಡು. ಅಯ್ಯಯ್ಯ, ನಾವೇನೀಗ ಹೊಟ್ಟೆ ಹಸ್ತತೆ, ಬೆಳಗ್ಗೆ ನಾವು ನಾಷ್ಟ ಮಾಡಿ ಬಂದಿದ್ದಿಲ್ಲ ಅಂತ ಕುತ್ಕೊಂಡ್ಬಿಟ್ಟಿದ್ರೆ ಯಪ್ಪ ಹಿಂಗಿಂಗೆ ಮಾಡ್ತಾನೆ. ಅಯ್ಯಯ್ಯಯ್ಯ, ಸೀಮೆಗಿಲ್ ಮಾಡ್ದಂಗ್ ಮಾಡ್ತಾನಲ್ಲ ಇವನು. ಅಯ್ಯೋ ಅಯ್ಯಯ್ಯ, ಬಿಡು ಬಿಡು ಬಿಡು. ಅಯ್ಯೋ, ಯಾರು ಬಂದ್ರು ಹೊಲ ಮನೆ ಇಲ್ದಾರಿ ಬರಬಾರ್ದಂತ ನೋಡು ಜನ. ಅದಕ್ಕೆ ನಾವು ಹೊಲ ಮನೆ ಇದ್ದರಿಗೆ ಬರೋ ಬುದ್ಧಿ. ಆಹಾ, ಬಿಡು ಬಿಡು.
ಅಲ್ರೇ, ಇವನು ಏನೇನೋ ಮಾಡಕ್ಕಚ್ಚಿದ್ದಾನೆ. ನಾನು ನೋಡಿ ನೋಡಿ ಈಗ 60-70 ವರ್ಷ ಆದರೂ ಕೂಡ ಇವನು ನಿಂತರ್ನೆಲ್ಲ ನೋಡಿ ಹರಿದು ನೀರು ಕುಡಿದ್ಬಿಟ್ಟಿದ್ದೀನಿ ಬಿಡು. ಅಯ್ಯೋ, ಏನಿದ್ದಂತಾರಂತಂದು ನಾನು ಕೈಲಾಗ್ದಿಲ್ದಳೆ ಬಂದಿದ್ದೀನಿ. ಅಯ್ಯೋ, ಇವನೇನೆ ಸೀಮೆಗಿಲ್ ಮಾಡ್ದೆ ಮಾಡ್ತಾನೆ. ಇವು ನಾವು ಹೊಲ ಮನೆಗಳು ಕಟ್ಕೊಂಡಿದ್ವ ಇಲ್ಲ ಗೊತ್ತಾಗೋದಿಲ್ಲೇನು? ಇವನೇ ನೋಡಿ ಹೆಂಗೆ ಹೆಂಗೆ ಮಾಡೋಕೆ ಹಚ್ಚಿದಾನೆ. ಹಾಂ, ನಡೀರೆ, ಊಟ ಗೀಟ ಮಾಡಿ. ಇವನಿಗೆ ಬರೋದು ಬೇಡ. ನಾಳೆಲಿಂದ ಇದ್ದಷ್ಟು ಇಟ್ಕೊಂಬ್ಲಿ, ಬಿಟ್ಟಷ್ಟು ಬಿಟ್ಕೊಂಬ್ಲಿ. ಎಲ್ಲ ನಾಳೆ ಎಲ್ಲ ಇಸ್ಕೊಂಡು ಬಂದಿರೋದ್ನೆಲ್ಲ ಇಸ್ಕೊಂಬಿಡು, ಹೋಗ್ಬಿಡೋಣ ನಡೀರಿ. ಬೇರೆಯವ್ರಿಗೆ ಹೋಗೋಣ ನಡಿ, ಆ ಮೂಲೆ ಮನೆ ಮುದುಕಗೆ ಹೋಗೋಣ ನಡೀರಿ.
ಲೇ ಲಿಂಗಕ್ಕ, ಕಮಲಕ್ಕ, ಎಲ್ಲಿ ಹೋಗಿದ್ರಿ ನೀವು? ಆ ಅವನಿಗೆ ಹೋಗಿದ್ರಾ? ಅವನು ಸಿನಿಗಿಲ್ದ ಮಾಡ್ದಂಗೆ ಮಾಡ್ತಾನೆ. ಅಯ್ಯೋ, ನಿಮ್ಗೆ ಆಗಿರ್ಬೇಕಲ್ಲ ಅದು. ಅಯ್ಯೋ, ಎಲ್ಲಿ ಹೋಗಿದ್ರಿ? ಆ ನಿಂಗಮ್ಮ, ನೀನು ಹೋಗಿದ್ಯಾ? ಅಯ್ಯೋ, ಇಷ್ಟು ಮದುವೆ ಆದ್ರೂ ಕೂಡ, ನೀವು ಇಷ್ಟಕ್ಕೊಂದು ವಯಸ್ಸಾದ್ರೂ ಕೂಡ ಹೋಗ್ತಾ ಇದೆಯಲ್ಲೇ ನೀನು. ಅಯ್ಯ ಕಮಲಿ, ಏನು ಅಲ್ಲಿ ಏನು ನೆಗರ್ಕೊಂಡು ಏನು ಮಾಡಕ್ಕೆ ಹಚ್ಚಿದಿ? ಬಾ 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 ಬಾ. ಅಯ್ಯೋ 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 ಕಮಲಮ್ಮ, ನೀನು ಕಮಲಮ್ಮ ಕಣೆ. ನೀನು ಕುತ್ಕೊಂಡ್ಬಿಟ್ಟಿನ ವಯಸ್ಸಾದ್ರೂ 70-80 ವರ್ಷ ಆದ್ರೂ ಕೂಡ ನೀನು ಅಲ್ಲಿಗೆ ಹೋಗ್ತಾ ಇದ್ದೀ ನೋಡು, ಅಲ್ಲಿಗೆ ಹೋಗ್ತಾ ಇದ್ದೀ ನೋಡು, ಅಲ್ಲಿಗೆ ಹೋಗ್ತಾ ಇದ್ದೀ ನೋಡು. ಅಯ್ಯೋ, ನಾವು ಆರಾಮಾಗಿದ್ದೀವಿ ಬಿಡು. ಏ ಏ ಸೊಟ್ಟಾಗಿದ್ದೀವಿ. ಬರಲ್ಲ ನಾನು.
ಕೆಲಸಕ್ಕೆ ಹೋಗಿದ್ವಪ್ಪ ಗೋಪಾಲಣ್ಣಕ್ಕೆ, ಅವನು ಇನ್ನೂ ಟೈಮ್ ಆಗಿಲ್ಲ ಅಂತಂದು ನಮಗೆ ಹೇಳ್ತಾ ಇದ್ದಾನೆ. ಟೈಮ್ ಆಗಿಲ್ಲ ಏನೋ, ನೀವು ಇಲ್ಲಿರಂತ ಹೇಳ್ದ. ನಾವು ಟೈಮ್ ಆಯ್ದಟ್ಗೆ ಬಿಟ್ಟು ಬಂದ್ಬಿಟ್ಟು ನೋಡು. ಅಯ್ಯಯ್ಯ, ನೀನ್ಯಾಕೋ ಇಲ್ಲೇ ನಿಂತ್ಕೊಂಡಿದೀಯ ರಸ್ತೆಯಲ್ಲಿ ಬಂದು? ನಾವು ಬಂದರ್ನ ಹೋಗೋರ್ನ ಏನು? ನೋಡಿ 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 ತರಲೆ ಮಾಡ್ತಾ ಇದೀಯ. ಓ ಹೋ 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 ಹೋ, ನಡಿಯೋ ನಡಿಯೋ.
ಅಯ್ಯೋ, ನಾ ದಣಿದು ದಣಿದು ಸಾಕಾತ್ಬಿಡು. ಅವನೇ ಸುಮ್ಮನೆ ಸೀಮೆಗಿಲ್ದ ಮಾಡ್ದಂಗ್ ಮಾಡ್ದಂಗ್ ಮಾಡ್ತಾನೆ. ಅದಕ್ಕೆ ನಾವು ಟೈಮ್ ಆದ ತಕ್ಷಣ ಬಂದ್ಬಿಟ್ವಿ. ನಾಳೆ ಯಾರಿಗನ್ನ ಬ್ಯಾರೆ ಹೋಗೋಣ ಅಂತ ಬಂದಿ ಕಣೋ. ಜಿರ್ಗಿಲ್ಲ ಜಿರ್ಜಿರಿ ಅನ್ಕೊಂಡು ನೀನ್ ಇಲ್ಲಿದೀಯನ? ನಡಿಯ ನಡಿಯ, ಇಲ್ಲ ದಾರ ಮಧ್ಯೆ ಬರೋರ್ಗು ಹೋಗೋರಿಗೆಲ್ಲ ತೀರ್ಲೆ ಮಾಡ್ತೀಯ, ನಡಿ.
ಅದೇನೋ ಸುಮ್ಮನಿದ್ದರು ಮೈ ಮೇಲೆ ಬಿಟ್ಕೊಂಡು ಅದೇನೋ ಮಾಡ್ತಾರಂತಂದು ಅಂತಾರಲ್ಲ, ಆ ಥರ ಆಯ್ತು ನನ್ನ ಗಾದೆ. ಅಯ್ಯೋ, ಹೋದರ ಬರೋರ್ ನೀನು ತಡ್ಕೊಂಡ್ಬಿಟ್ಟಿದ್ರೆ ನನಗೇನು ಬಿಡು. ಊರಗಳು ಸವಾಸ ನಮ್ಗೆ ಯಾಕಪ್ಪ? ದೊಡ್ಡರ್ದು ದೊಡ್ಡ ದೊಡ್ಡರ್ ಬುದ್ಧಿ ನಮಗೆ ಬೇಡ. ಹೋಗ್ತೀನಿ ಬಿಡು, ಹೋಗ್ತೀನಿ ಬಿಡವಾ ತಾಯರ, ಹೋಗ್ತೀನಿ ಬಿಡು.